ಜಿಗಣಿಯಲ್ಲಿ ನಟೋರಿಯಸ್ ರೌಡಿ ಶೀಟರ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಎಸ್, ಫ್ಲೈಟ್ ಹತ್ತಬೇಕಾದವನ ಕೈಗೆ ಸ್ಲೇಟ್ ಕೊಟ್ಟ ಪೊಲೀಸ್. ಕುಖ್ಯಾತ ರೌಡಿ ಮನೋಜ್ ಕುಮಾರ್ ಅಲಿಯಾಸ್ ಜಾಕಿಯ ಬಂಧನವಾಗಿರುವಂಥದ್ದು. ಜಿಗಣಿ ಇನ್ಸ್ಪೆಕ್ಟರ್ ಮಂಜುನಾಥ್ ತಂಡದಿಂದ ಬಂಧಿಸಲಾಗಿದೆ. ಹೊರ ರಾಜ್ಯಕ್ಕೆ ಈತ ಎಸ್ಕೇಪ್ ಆಗ್ತಾ ಇದ್ದ, ಆ ಸಂದರ್ಭದಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಮನೋಜ್ ವಿರುದ್ಧ 10 ಪ್ರಕರಣಗಳಲ್ಲಿ ವಾರೆಂಟ್ ಕೂಡ ಜಾರಿಯಾಗಿದೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಖ್ಯಾತ rowdy sheeter Manoj Kumar alias Jackie flight ಹತ್ತಬೇಕಾದವನ ಕೈಗೆ ಜಿಗಣಿ ಪೊಲೀಸರು ಸ್ಲೇಟ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಹೊರ ರಾಜ್ಯಕ್ಕೆ ಎಸ್ಕೇಪ್ ಆಗ್ತಾ ಇದ್ದ, ಆ ಸಂದರ್ಭದಲ್ಲಿ ಪೊಲೀಸರು ಈತನನ್ನ ಬಂಧಿಸಿದ್ದಾರೆ. ಬರೋಬ್ಬರಿ 10 ಕೇಸ್ಗಳಲ್ಲಿ ಈ ರೌಡಿ ಶೀಟರ್ ಬೇಕಾಗಿದ್ದ. ಆನೇಕಲ್ ಉಪವಿಭಾಗದ ಜಿಗಣಿ ಪೊಲೀಸರಿಂದ ಈತನನ್ನ ಬಂಧನ ಮಾಡಲಾಗಿದೆ. ಕೊಲೆ, ಕೊಲೆಗೆ ಯತ್ನ ಸೇರಿ ಹಲವು ಕೃತ್ಯಗಳಲ್ಲಿ ಈತ ಭಾಗಿಯಾಗಿದ್ದ. ಆನೇಕಲ್ ಭಾಗದಲ್ಲಿ ಫುಲ್ ಫೇಮಸ್ ಈತ, ನಟೋರಿಯಸ್ ರೌಡಿ. ಅದು ಕೂಡ ಮೀಸೆ ಚುಗುರದ ಹುಡುಗರ ಗ್ಯಾಂಗ್ ಅನ್ನ ಕಟ್ಟಿಕೊಂಡು ಹವಾ ಸೃಷ್ಟಿಸಿದ್ದ ಈ ನಟೋರಿಯಸ್ ಮನೋಜ್ ಕುಮಾರ್ ಅಲಿಯಾಸ್ ಜಾಕಿ. ಸದ್ಯಕ್ಕೆ ಈತನನ್ನ ಪೊಲೀಸರು ಬಂಧಿಸಿದ್ದಾರೆ.